ನೋಡಿ ಸ್ನೇಹಿತರೆ, ಇದೇನಿದು ಗುಹೆ ತೋರಿಸ್ತಾ ಇದ್ದೀರಾ ಅಂದ್ಕೊಂಡಿದ್ದೀರಾ? ಇದು ಗುಹೆ ಅಲ್ಲ, ಇದು ಮೇಲ್ಗಡೆ ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ. ಇದು ಹಾಸನ ಹಾಗೂ ಬಂಟ್ವಾಳ ನಡುವೆ ಏನು ಚತುಷ್ಪಥ ಕಾಮಗಾರಿ ಆಗ್ತಾ ಇದೆ. ಇದು ಸಕಲೇಶಪುರದ ಬೈಪಾಸ್ ರಸ್ತೆ. ಇದು ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಚತುಷ್ಪಥ. ಇದು ಸಕಲೇಶಪುರದ ಬೈಪಾಸಲ್ಲಿ. ಇದು ಇನ್ನೂ ಅಧಿಕೃತವಾಗಿ ಉದ್ಘಾಟನೆ ಆಗಿಲ್ಲ ಇದು ಬೈಪಾಸ್. ಇದು ಆಗಲೇ ನೋಡಿ, ಇಲ್ಲಿ ಯಾವುದೇ ರೀತಿ ತಡೆಗೋಡೆಯನ್ನು ನಿರ್ಮಾಣ ಮಾಡದೇನೆ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಮಣ್ಣು ಸುರಿದ್ಬಿಟ್ಟು ಅದರ ಮೇಲೆ ಕಾಂಕ್ರೀಟ್ ಹಾಕಿ ತರಾತುರಿನಲ್ಲಿ ರಸ್ತೆ ಮಾಡಿದ್ದಾರೆ. ಇದರ ಪರಿಣಾಮ ಏನಾಗಿದೆ ಅಂತಂದರೆ, ಇವತ್ತು ಗುರುವಾರ ಬಿದ್ದಂಥ ಬೆಳಗ್ಗೆಯಿಂದ ಬಿದ್ದಂಥ ಒಂದೇ ಮಳೆಗೆ ಇದು ಮಣ್ಣು ಸಂಪೂರ್ಣವಾಗಿ ಕೊಚ್ಕೊಂಡು ಕೆಳಗಡೆ ಹೋಗಿದೆ. ಅಷ್ಟೇ ಅಲ್ಲ, ಕಾಂಕ್ರೀಟ್ ರಸ್ತೆ ನಾವೇನು ಮೇಲೆ ನೋಡ್ತಾ ಇದ್ದೀವೋ ಅದಕ್ಕಿಂತ ಸುಮಾರು ಒಂದು 3-4 ಅಡಿ ಒಳಗಡೆ ಮಣ್ಣು ಕುಸಿತೋಗಿದೆ. ಅಷ್ಟೇ ಅಲ್ಲ, ಕೆಳಗಡೆ ನೀರು ಇಳಿತಾ ಇದೆ, ಜಲ ಇಳಿತಾ ಇದೆ, ಮತ್ತೆ ಮಣ್ಣು ಇನ್ನೂ ಕುಸಿತಾ ಇದೆ. ಇದ್ರ ಮೇಲ್ಗಡೆ ನಿತ್ಯ ಪ್ರತಿದಿನ ಕಡಿಮೆ ಅಂತಂದ್ರೂ ನೀವು ನೋಡಿ, ಈಗ ಹೋಗ್ತಾ ಇದ್ದೇವೆ, ಲಾರಿಗಳು ಹೋಗ್ತಾ ಇದೆ, ವೆಹಿಕಲ್ಗಳು ಹೋಗ್ತಾ ಇದೆ. ಕಡಿಮೆ ಅಂತ ಅಂದ್ರೂ 40,000ಕ್ಕಿಂತ ಹೆಚ್ಚು ವೆಹಿಕಲ್ಲು 24x7 run ಆಗ್ತದೆ. ಅದು ಅಲ್ಲದೆ ಈ ಬೈಪಾಸ್ ಆ ಎಡಭಾಗದಲ್ಲಿ ಇನ್ನೂ ಕಾಮಗಾರಿ ಪೂರ್ಣಗೊಳ್ಳದೇ ಇರೋದ್ರಿಂದ ಎಲ್ಲ ವಾಹನಗಳು ಈ ಕಡೆನೇ ಹೋಗಬೇಕು. ನೋಡಿ, ಇಲ್ಲಿ ಬುಲೆಟ್ ಗ್ಯಾಸ್ ಲಾರಿಗಳು ಹೋಗ್ತಾ ಇದ್ದಾವೆ, ದೊಡ್ಡ ದೊಡ್ಡ ಹೆವಿ ವೆಹಿಕಲ್ಸ್ ಹೋಗ್ತಾ ಇದೆ. ಕಡಿಮೆ ಅಂದರೂ 40ರಿಂದ 50, 60, 70 ಟನ್ ತೂಕ ಹೊತ್ತಂತಹ ಭಾರಿ ಲಾರಿಗಳು, ಭಾರಿ ವಾಹನಗಳು ಇಲ್ಲಿ ರನ್ ಆಗ್ತವೆ. ಇದು ರಸ್ತೆ ಈಗ ಕುಸಿದಿದೆ. ಇಮಿಡಿಯೇಟ್ ಇದನ್ನು ಬಂದು ನೋಡಿ ಇಲ್ಲಿ ಪ್ರಿಕಾಷನರಿ ತಗೊಳ್ಳದೆ ಹೋದರೆ ಇದು ಇನ್ನು 2 ಡೇಸಲ್ಲಿ ಯಾವುದಾದ್ರೂ ಹೆವಿ ವೆಹಿಕಲ್ಸ್ ಹೋಗ್ತಾ ರಸ್ತೆಯನ್ನು ಕುಸಿದು ವೆಹಿಕಲ್ ಕೂಡ ಕೆಳಗಡೆ ಇದು ಸೀದಾ ಕಾಫಿ ತೋಟಕ್ಕೆ ಹೋಗೋ ಅದರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ನೋಡಿ, ಇಲ್ಲಿ ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಂತಂದರೆ ಯಾವುದೇ ರೀತಿ ತಡೆಗೋಡೆ ಇಲ್ಲ, ಒಂದು ಕಲ್ಲಿಲ್ಲ, ಏನಿಲ್ಲ, ಮಣ್ಣನ್ನು ಸುರಿದಿದ್ದಾರೆ. ಆ ಮಣ್ಣು ಮತ್ತೆ ಈ ರಸ್ತೆಯ ಚರಂಡಿ ವ್ಯವಸ್ಥೆ ಇಲ್ಲ. ಇಲ್ಲಿ ಮಳೆ ಬಿದ್ದಂಥ ಮಳೆ ನೀರು ಹೋಗೋದಕ್ಕೆ ಯಾವುದೇ ರೀತಿ ಚರಂಡಿ ಇಲ್ಲ. ಹಾಗಾಗಿ ಮಣ್ಣಿಗೆ ಕೆಳಗಡೆ ತಡೆಗೋಡೆ ಇಲ್ಲದೆ ಇರೋದ್ರಿಂದ ಮಣ್ಣು ಮಳೆ ನೀರಿನಲ್ಲಿ ಕೊಚ್ಕೊಂಡು ಹೋಗಿದೆ. ಕೊಚ್ಕೊಂಡು ಹೋಗೋದು ಅಷ್ಟೇ ಅಲ್ಲ, ಏನು ಇವರು ಮಣ್ಣು ಸುರಿದ್ಬಿಟ್ಟು ರಸ್ತೆ ಮಾಡಿದ್ದಾರೆ, ಆ ಮಣ್ಣು ತಳಭಾಗದಲ್ಲಿ, ರಸ್ತೆಯ ತಳಭಾಗದಿಂದ ಕೂಡ ಕೊರ್ಕೊಂಡು ಹೋಗ್ತಾ ಇದೆ. ಅಲ್ಲಿಂದ ಜಲ ಬರ್ತಾ ಇದೆ ನೋಡಿ, ನೀರು ಬರ್ತಾ ಇದೆ. ಇದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿ ಇದು. ಕಳೆದ 4-5 ವರ್ಷಗಳಿಂದ ಇದೇ ರೀತಿ ಈ ಮಾರ್ಗದಲ್ಲಿ ಇವರ ಅವೈಜ್ಞಾನಿಕ ಹಾಗೂ ಕಳಪೆ ಕಾಮಗಾರಿಯಿಂದಾಗಿ ಸಾಕಷ್ಟು ರಸ್ತೆ ಅಪಘಾತಗಳಾಗಿದ್ದಾವೆ, ಸಾವು ನೋವುಗಳಾಗಿದೆ. ಈ ವರ್ಷವೂ ಕೂಡ ಈ ಸರಿ ಭಾರಿ ಮಳೆ ನಿರೀಕ್ಷೆಯಲ್ಲಿ ಇವತ್ತು ಹವಾಮಾನ ಇಲಾಖೆ ಅಧಿಕಾರಿಗಳು ಹೇಳಿದ್ದಾರೆ ಈ ವರ್ಷ ಭಾರಿ ಮಳೆ ಬರ್ತದೆ ಅಂತೇಳಿ. ಹಾಸನ್ ಟು ಸಕಲೇಶಪುರ ಹಾಗೂ ಸಕಲೇಶಪುರದಿಂದ ಮಾರನಹಳ್ಳಿವರೆಗೂ ಏನು ಇವತ್ತು ಚತುಷ್ಪಥ ಕಾಮಗಾರಿ ಆಗ್ತಾ ಇದೆ.
ಇದು ಯಾವುದೇ ರೀತಿಯಾದಂತಹ ರಕ್ಷಣೆ ಇಲ್ಲ ಇಲ್ಲಿ, ಅಷ್ಟು ಕಳಪೆ ಕೆಲಸ ಆಗ್ತಾ ಇದೆ. ರಾಜ್ಕಮಲ್ ಕಂಪನಿ ಏನು ಈ ಕಾಮಗಾರಿ ಮಾಡಿದೆ, ಇದು ತರಾತುರಿನಲ್ಲಿ ಮಾಡಿದರೆ ಮತ್ತು ಇದನ್ನು ಉಸ್ತುವಾರಿ ನೋಡ್ಕೊಳ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಯಾವುದೇ ರೀತಿ ನಿಗಾ ವಹಿಸ್ತಾ ಇಲ್ಲ. ಸಾಕಷ್ಟು ಬಾರಿ ನಾವು ಈ ರಸ್ತೆ ಕಳಪೆ ಕಾಮಗಾರಿಗಳ ಬಗ್ಗೆ ತೋರಿಸ್ತಾ ಇದ್ದೀವಿ, ಆದರೂ ಕೂಡ ಯಾವುದೇ ಸುರಕ್ಷತೆ ಇಲ್ಲ. ಅವ್ರಿಗೆ ಹೇಗೆ ಬೇಕೋ ಆ ರೀತಿ ರಸ್ತೆಯನ್ನು ನಿರ್ಮಾಣ ಮಾಡ್ತಿರೋದ್ರ ಪರಿಣಾಮ ಇವತ್ತು ಈ ಥರ ಅವಾಂತರಗಳಾಗಿದೆ. ಇವತ್ತು ಆನೆಮಾಳದಲ್ಲಿ ಕೂಡ ಒಂದು ಮೋರಿ ಸಂಪೂರ್ಣವಾಗಿ ಕುಸಿತೋಗಿದೆ. ಸದ್ಯ ಯಾವುದೇ ವೆಹಿಕಲ್ಗಳು ಆ ತಕ್ಷಣ ಹೋಗದೇ ಇರೋದ್ರಿಂದ ಪಕ್ಕದಲ್ಲಿ ರಸ್ತೆ, ಬಲಗಡೆ ರಸ್ತೆ ಕಾಮಗಾರಿಯಾಗಿ ಇನ್ನು ಕಾಂಕ್ರೀಟ್ ಹಾಕೋ ಹಂತದಲ್ಲಿರೋದ್ರಿಂದ ಎಲ್ಲ ವಾಹನಗಳು ಆ ಕಡೆ ಹೋಗ್ತಾ ಇರೋದ್ರಿಂದ ಯಾವುದೇ ಸಂಚಾರ ಸಮಸ್ಯೆ ಆಗಲಿಲ್ಲ. ನಾನು ತೋರಿಸ್ತಾ ಇರೋದು ಇದು ಒಂದು ಉದಾಹರಣೆ ಅಷ್ಟೇ. ನೋಡಿ, ದಾರಿ ಉದ್ದಕ್ಕೂ ಈ ರೀತಿಯ ಸಾಕಷ್ಟು ಕಡೆ ಈ ಥರ ಇದಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಗೇಬಿಯನ್ ವಾಲ್ ಮಾಡಿದ್ದಾರೆ. ಈ ಗೇಬಿಯನ್ ವಾಲ್ ಏನು ಮಾಡಿದ್ದಾರೆ, ಆ ಗೇಬಿಯನ್ ವಾಲ್ನ ಕಲ್ಲುಗಳು ಕೂಡ ಆಲ್ರೆಡಿ ಕುಸಿದಿದ್ದಾವೆ ಅಲ್ಲಿ ನೋಡಿ. ನೀವು ಅಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಕಡಿಮೆ ಅಂತಂದ್ರೂ ಒಂದು 80 ಅಡಿ ಇದೆ ಇಲ್ಲಿ. ನೋಡಿ, ಇಲ್ಲಿ ಆಲ್ರೆಡಿ ಇಲ್ಲಿ ಕುಸಿದಿದೆ ನೋಡಿ. ಇಲ್ಲಿ ಇದು ರಸ್ತೆ ನಿಜವಾಗ್ಲೂ ನಿಲ್ಲುತ್ತಾ ಇದು ನೋಡಿ, ಮೇಲ್ಗಡೆಯಿಂದಲೂ ಕೂಡ ಕುಸಿದಿದೆ ಇಲ್ಲಿ. ಅಷ್ಟೇ ಅಲ್ಲ, ಅಲ್ಲಿ ಏನು ಅಲ್ಲಿ ಪ್ಯಾರಾಪಿಟ್ ವಾಲ್ ಹಾಕಿದ್ದಾರೆ, ಆ ಪ್ಯಾರಾಪಿಟ್ ವಾಲ್ನ ಕೆಳಗಡೆ ಕುಸ್ತಿರೋದು ನೋಡ್ತಾ ಇರ್ಬೋದು ನೀವು ಇಲ್ಲಿ. ಮೇಲ್ಗಡೆ ವೆಹಿಕಲ್ಗಳು ಹೋಗ್ತಾ ಇದೆ. ಯಾರಿಗೆ ಗೊತ್ತು ಇಷ್ಟೊಂದು ಕಳಪೆ ಇದೆ ಈ ರಸ್ತೆ ಅಂತ ಹೇಳಿ. ರಸ್ತೆ ಪಕ್ಕಕ್ಕೆ ವೇಗವಾಗಿ ಹೋಗ್ತಾ ಇರ್ತದೆ ವೆಹಿಕಲ್ಸ್ಗಳು. ಇದು ಸಕಲೇಶಪುರ ಹೊರವರ್ತುಲ ರಸ್ತೆ, ಬೈಪಾಸ್ ರಸ್ತೆ ಇದು. ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಕತೆ ಇದು ನೋಡಿ ಇಲ್ಲಿ. ಇದೇನಾದರೂ ಕುಸಿದ್ರೆ ರಸ್ತೆ ಏನೂ ಉಳಿಯಲ್ಲ. ಇದು ಕಡಿಮೆ ಅಂದ್ರೂ ಒಂದು 70ರಿಂದ 80 ಅಡಿ ಇದೆ ನೋಡಿ ಇಲ್ಲಿ. ಏನು ವೆಹಿಕಲ್ಸ್ಗಳು ರನ್ ಆಗ್ತಿದೆ ನೋಡಿ ಮೇಲ್ಗಡೆ. ಇಲ್ಲಿ ಕೆಳಗಡೆ ಕುಸ್ತಿದೆ. ಯಾವಾಗ ಇದು ಎಷ್ಟು ಮೇಲ್ಗಡೆ ಸಂಪೂರ್ಣವಾಗಿ ಕುಸ್ತೋಗಿದೆ ನೋಡಿ ಅಲ್ಲಿ. ತೋರಿಸ್ತೀನಿ, ಹತ್ರದಲ್ಲಿ ತೋರಿಸ್ತೀನಿ ನಿಮಗೆ. ಎಲ್ಲ ಆಲ್ರೆಡಿ ಕ್ರ್ಯಾಕ್ ಬಂದು ಹೋಗಿದೆ.
ಎಲ್ಲ ಕ್ರಾಕ್ ಆಗಿದೆ ಇದು ಸಂಪೂರ್ಣವಾಗಿ. ಓ ಹಬ್ಬ ನೋಡಿ ಇಲ್ಲಿ ಆಲ್ರೆಡಿ ಗ್ಯಾಪ್ ಆಗಿದೆ ಇವೆರಡಕ್ಕೂ, ಪ್ಯಾರಾಪಿಟ್ ವಾಲ್ಗೂ ಮತ್ತು ತಡೆಗೋಡೆಗೂ ಗ್ಯಾಪ್ ನೋಡಿ ಇಲ್ಲಿ. ನೋಡಿ ಆಲ್ರೆಡಿ ಇಲ್ಲಿ ಗ್ಯಾಪ್, ನಾನು ನಿಂತ್ಕೊಳ್ಳೋಕ್ಕೆ ಭಯ ಆಗ್ತಾ ಇದೆ ಇಲ್ಲಿ. ನೋಡಿ ಇಲ್ಲಿ ಸಂಪೂರ್ಣವಾಗಿ ಇದೇನಾದ್ರು ಕುಸಿದ್ರೆ ನೋಡಿ ಇಲ್ಲಿ, ನೋಡಿ ಇಲ್ಲಿ ವೆಹಿಕಲ್ಸ್ಗಳು ರನ್ ಆಗ್ತಲೇ ಇದೆ ಇಲ್ಲಿ. ಸಂಪೂರ್ಣ ಹೊರವರ್ತುಲ ರಸ್ತೆ ಮಾತ್ರ ಅಲ್ಲ, ಬಾಳುಪೇಟೆಯಿಂದಲೂ ಕೂಡ ಈ ಥರದ ರಸ್ತೆ ಅವಘಡಗಳಾಗಿದ್ದಾವೆ. ಕ್ವಾಲಿಟಿ ಇಲ್ಲ ಇಲ್ಲಿ, ನಿಮಗೆ ಬೇಕಾಬಿಟ್ಟಿ ಕೆಲಸಗಳಾಗಿದ್ದಾವೆ. ಇಲ್ಲಂತೂ ನಿಮಗೆ ಅಲ್ಲಿ ಹೇಮಾವತಿ ಸೇತುವೆಯ ಮೇಲ್ಗಡೆ ಹಾಕಿರ್ತಕ್ಕಂಥ ಕಾಂಕ್ರೀಟು ಇವೆಲ್ಲ ನೋಡಿ, ಕಾಂಕ್ರೀಟ್ ರಸ್ತೆ ಕೂಡ ಕ್ವಾಲಿಟಿ ಇಲ್ಲ ನೋಡಿ ಇಲ್ಲಿ. ಇನ್ನೂ ಉದ್ಘಾಟನೆ ಆಗಿಲ್ಲ ಇದು.